ಹೊಸ IPCL ಅಂತೇಳಿ ಒಂದು ಪ್ರೊಸೀಜರ್ ಬಗ್ಗೆ ಇವತ್ತು we wanted to enlighten all the Gulbarga and Kalyana Karnataka people. ಇದು ಬೇಸಿಕಲಿ ಹೈ ಮಯೋಪ್ಸ್ ಯಾರು ಇರ್ತಾರೆ, -10, -12 ಆ ಥರ ನಂಬರ್ ಇದ್ದವರಿಗೆ ಮಾಡೋಂಥದ್ದು ಒಂದು ಕನ್ನಡಕ ವಿತೀರ್ಣ ಮಾಡೋದು, ಗ್ಲಾಸಸ್ ಹೋಗೋಂಥದ್ದು ಒಂದು ಪ್ರೊಸೀಜರ್. ಸೊ ಅಲ್ಲಿ ಅವರಿಗೆ ಕಸ್ಟಮೈಸ್ಡ್ ಲೆನ್ಸ್ ಕೊಡ್ತೀವಿ ಒಂದು. So which will be specifically calculated to their eye. ಅವ್ರ ಕಣ್ಣಿಂದೆಲ್ಲ ಮೆಜರ್ಮೆಂಟ್ಸ್ ಎಲ್ಲ ತೊಗೊಂಡು ಅವರು ಕಣ್ಣಿಗೆ ಕರೆಕ್ಟ್ ಆಗೋಂಥದ್ದು ಒಂದು ಕಸ್ಟಮೈಸ್ಡ್ ಲೆನ್ಸು ಕಣ್ಣಿನ ಒಳಗಡೆ ಪರ್ಮನೆಂಟ್ಲಿ ಹಾಕ್ಬಿಡ್ತೀವಿ. ಸೊ that ಅವ್ರದ್ದು ಏನು ಸ್ಪೆಕ್ಟಿಕಲ್ ಡಿಪೆಂಡೆನ್ಸ್ ಇರುತ್ತೆ. ಸೊ -10 ಇದ್ದವ್ರಿಗೆ ಹೇಗಿರುತ್ತೆ ಅಂತಂದರೆ, ಅವ್ರು ಕನ್ನಡಕ ಹುಡ್ಕಾಡ್ಬೇಕಂದ್ರೆ ಒಂದು ಕನ್ನಡಕ ಬೇಕು. ಸೊ ಆ ಥರ ಅಷ್ಟು ಸ್ಪೆಕ್ಟಿಕಲ್ ಡಿಪೆಂಡೆನ್ಸ್ ಇರುತ್ತೆ. ಸೊ ಆ ಥರ ಇದ್ದವರಿಗೆ we try to get rid of their glasses. So ಇದು, so plus we had brought couple of patients who had undergone this procedure. ನಮ್ಮ ಹತ್ರ ಪ್ರೊಸೀಜರ್ ಮಾಡಿಸ್ಕೊಂಡು ಒಂದಿಬ್ಬರು ಪೇಷಂಟ್ಸಿಗೆ ಕರ್ಕೊಂಡ್ಬಂದ್ವಿ, who are happy and ಅವರು ಹೇಗೆ ಹೆಲ್ಪ್ ಆಗ್ತಿದೆ ಅಂತ ಹೇಳಿದ್ರು ನಮಗೆ. ಹಾಂ, ಸೊ ಹೊಸ ಹೊಸ ಪ್ರೊಸೀಜರ್ 2014ರಲ್ಲಿ ಸ್ಟಾರ್ಟ್ ಆಗಿದ್ದು, ವರ್ಲ್ಡಲ್ಲಿ ಸ್ಟಾರ್ಟ್ ಆಗಿದ್ದು, US ಅಲ್ಲಿ ಸ್ಟಾರ್ಟ್ ಮಾಡಿದ್ದು, India ದಲ್ಲಿ ಅರೌಂಡ್ 2019, 2020ಯಲ್ಲಿ India ದಲ್ಲಿ ಬಂತು. ಬಟ್ ಈ ಭಾಗದಲ್ಲಿ ಈಗ ನಾವು ಫಸ್ಟ್ ಟೈಮ್ ಸ್ಟಾರ್ಟ್ ಮಾಡಿ try to propagate and we want more people to get benefit of this. ಯಾಕಂದರೆ ಜನರಿಗೆ ಹೇಗಿದೆ ತಲೆಯಲ್ಲಿ ಪರ್ಸೆಪ್ಷನ್ನು, ಆ ಥರ ಕನ್ನಡಕ ಇದ್ದವರಿಗೆ ಇದೇ ನನ್ನ ಹಣೆಬರಹ ಅಂತ ಆ ಥರ ಅನಿಸುತ್ತೆ. So that is not true. ಅವನು 16 ನಂಬರ್ ಇತ್ತು ಅವ್ರದ್ದು. ಸೊ ಈಗ it is 16 number ಅಂದರೆ ಇದ್ದರೆ ತೋರಿಸ್ತಿದ್ದವ್ರು ಕನ್ನಡಕ, ಹಾಂ, ದಪ್ಪನ ಗ್ಲಾಸ್ ಬರುತ್ತೆ. ಸೊ ಇದು IPCL now is completely independent of glasses. ಕನ್ನಡಕ ಇಲ್ಲದೆ ತಾನಾಗೆ ಬಂದ, ಕನ್ನಡಕ ಇಲ್ಲದೆ ತಾನಾಗೆ ಬಂದ. ಸೊ ಪ್ಲಸ್ ಅವ್ನ ಲೈಫು ಮುಂದೆ ಹೋಯಿತು. ಹಾಂ, ಸೊ ಅದೇನು ಸ್ಪೆಕ್ಟಿಕಲ್ ಏನಂತೀವಿ, ಆ ಥರ ನಂಬರ್ ಇದ್ದಾಗ spectacle is a handicap. It is an handicap. So that ಅದು ಅಂದರೆ I can't, ಬೇರೆ ಹಾಸ್ಪಿಟಲ್ ನನಗೆ ಗೊತ್ತಿಲ್ಲ, ಬಟ್ ಈ ರೀಜನಲ್ಲಿ we started it on bit. ಇದು ಶ್ರೀ ಸಿದ್ದರಾಮೇಶ್ವರ I hospital ಅಂತ ಬಸ್ ಸ್ಟ್ಯಾಂಡ್ ಎದುರುಗಡೆ. ಕಾಣ್ತಿರೋರು ಕನ್ನಡಕ ಉಡ್ತಿರ್ತಾರೆ, ಮುಂಚೆಂದು ದಪ್ಪ ದಪ್ಪ ಕನ್ನಡಕ ಉಡ್ತಿರ್ತಾರೆ. ನಿಮ್ಮ ಫ್ರೆಂಡ್ಸಲ್ಲೂ ನೀವು ನೋಡಿರ್ಬೋದು. -10, -12 ಕನ್ನಡಕ ಉಡ್ತಿರ್ಬೋದು ಯಾರಾದರೂ. ಹಾಂ.
ಸರಿ, ಇನ್ನೂ ಎಷ್ಟು ಪೇಷಂಟ್ ಟ್ರೀಟ್ಮೆಂಟ್ ಆಗಿದೆ?
ನಾವು ಇನ್ನೂವರೆಗೆ we started ಒಂದು 3 ಮಂತ್ಸ್ ಆಯ್ತು ಸ್ಟಾರ್ಟ್ ಮಾಡಿ, ಒಂದು 5 ಪೇಷಂಟ್ಸ್ ಟ್ರೀಟ್ ಮಾಡಿದ್ದೀವಿ.
वबरकातुहू। मेरा नाम मोहम्मद सुलेमान है। मेरा अकाउंट का नंबर 16 था तो मैं आके यहाँ सर से मिला था। सर ने मुझे IPCL lens के बारे में समझाया, तो मैं आके ऑपरेशन कर लिया। अल्हम्दुलिल्लाह बहुत ठीक ठाक दिख रहा है, अच्छा दिख रहा है चश्मा लगाए, चश्मा के बिना।
कितने कब से था प्रॉब्लम?
प्रॉब्लम मेरे को 5 साल के है जब से मैं चश्मा लगाया था, तो मैं नंबर बढ़ते जा रहा था बार बार। तो एक बार आके सर से मिला था, सर वो ऑपरेशन के बारे में बताए थे, IPCL lens के बारे में। तो मुझे चश्मा भी हटाना था, चश्मा लगा के बेजार आ गया था, हर बार कहाँ भी गए तो चश्मा लगा लेना पड़ रहा था। तो सर से मुलाकात करा मैं, सर बताए कि ऐसा IPCL lens के बारे में, ऑपरेशन के बारे में बताए। तो मैं ज़रा सोच समझ के आके सर फिर एक बार सर से फिर मशवरा करा, भाई क्या तो प्रॉब्लम होती क्या आगे जाके, आगे फ्यूचर में क्या तो प्रॉब्लम आती क्या? तो सर बताए कुछ भी प्रॉब्लम नहीं आती है आगे, खाली इतना कि आगे 60-70 साल के बाद फिर एक बार तुम्हारा पर्दा वगैरह आ गया तो ऑपरेशन करना पड़ता बोले। ठीक है बोल के मैं राज़ी हो के ऑपरेशन कर लिया। अल्हम्दुलिल्लाह अब अच्छा दिख रहा है।